ಸುಳ್ಳು ಹೋರಾಟಕ್ಕೆ, ಅವರ ಒಂದು ಅಂತಿಮ ಯಾತ್ರೆಗೆ ಈ ಜನನೇ ಸಾಕ್ಷಿ. ಬಡವ್ರ ಮಕ್ಕಳು ತಿನ್ನೋ ಮೊಟ್ಟೆನೂ ಬಿಡ್ಲಿಲ್ಲ, ಅಂಥದ್ರಲ್ಲೂ ದುಡ್ಡು ಹೊಡೆದಿರೋರು ಅವರು. ಅವ್ರೇನ್ ಮಾತಾಡ್ತಾರೆ ನಮ್ಮ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರದ? ಹುಲಿ ರೀ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, DK ಇಬ್ರು ಎರಡು ಹುಲಿಗಳು ನಮ್ಮ ರಾಜ್ಯ ಸರ್ಕಾರದಲ್ಲಿ. ಅವ್ರ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ಅದನ್ನ ನೋಡ್ಕೊಳ್ಳೋಕೆ ಹೇಳಿ, ಆಮೇಲೆ ಕಂಡವ್ರ ತಟ್ಟೆ ನೋಡ್ಕೊಳ್ಳಿ ಅವರು.
ನಾವ್ ಇಳಿಸೋದಲ್ಲ ಸಿದ್ದರಾಮಯ್ಯನವ್ರನ್ನ, ಸ್ವಪಕ್ಷದಲ್ಲೇ ಕೆಲವೊಂದಿಷ್ಟು ಜನ ಕಾದು ಕೂತಿದ್ದಾರೆ.
ಪಾದಯಾತ್ರೆ ಎಲ್ಲ ಮಾಡ್ತಾ ಇರೋದು ಅಂತಿಮ ಯಾತ್ರೆ ಮಾಡ್ತಾ ಇದ್ದಾರೆ ಇವರು.
ಸರ್, ಏನ್ ಹೇಳ್ತೀರಿ? ಒಂದ್ ಕಡೆ ಬಿಜೆಪಿ ಪಾದಯಾತ್ರೆ, ಆರೋಪಗಳ ಮೇಲೆ ಆರೋಪಗಳು.
ಸುಳ್ಳು ಹೋರಾಟಕ್ಕೆ, ಅವರ ಒಂದು ಅಂತಿಮ ಯಾತ್ರೆಗೆ ಈ ಜನನೇ ಸಾಕ್ಷಿ, ಈ ಜನಸಾಗರನೇ ಸಾಕ್ಷಿ. ಮುಂದಿನ ದಿನಗಳಲ್ಲಿ ಈಗ ಏನು ಅಪವಿತ್ರ ಮೈತ್ರಿ ಮಾಡ್ಕೊಂಡಿದ್ದಾರೆ BJP JDS, ಅದನ್ನು ತಕ್ಕ ಪಾಠವನ್ನು ನಮ್ಮ ಜನ ಕಲಿಸ್ತಾರೆ. ಜೊತೆಗೆ ಏನು ಯಾವುದೇ ರೀತಿ ತಪ್ಪು ಮಾಡುವಂಥ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಕಾನೂನು ರೀತಿಯಲ್ಲಿ ಒಂದು ಅಸ್ತ್ರ ಮಾಡಿಕೊಂಡು ನಡೆಸಿದ್ದಾರೆ. ಅದಕ್ಕೆಲ್ಲ ಒಂದೇ ಉತ್ತರ, ಜನಾದೇಶ. ಜನ ನಮ್ಮ ಜೊತೆ ಇದ್ದಾರೆ. ಖಂಡಿತವಾಗಿಯೂ ಈ ಇದರಲ್ಲಿ ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಪರ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಇಡೀ ರಾಜ್ಯ, ಇಡೀ ದೇಶ ಸಿದ್ದರಾಮಯ್ಯ ಸಾಹೇಬ್ರ ಪರ ನಿಂತಿದೆ ಅಂತ ನಾನು ಹೇಳಕ್ಕೆ ಇಷ್ಟ.
ಈ ಹಿಂದೆ ನೀವು ವಿರೋಧ ಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರಿ. ಈಗ ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರದ ಮೇಲೂ ಬಿಜೆಪಿಯವರು ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ.
ಅಯ್ಯೋ, ಅವರು ಭ್ರಷ್ಟಾಚಾರ ಒಂದ ಎರಡ, ಬಡವ್ರ ಮಾಸ್ಕ್ನು ಬಿಡ್ಲಿಲ್ಲ, ಬಡವ್ರ ಮಕ್ಳು ತಿನ್ನೋ ಮೊಟ್ಟೆನೂ ಬಿಡ್ಲಿಲ್ಲ, ಅಂಥದ್ರಲ್ಲೂ ದುಡ್ಡು ಹೊಡೆದಿರೋರು ಅವರು. ಅವ್ರೇನ್ ಮಾತಾಡ್ತಾರೆ ನಮ್ಮ ಸರ್ಕಾರದ ಬಗ್ಗೆ ಭ್ರಷ್ಟಾಚಾರದ? ಹುಲಿ ರೀ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, DK ಇಬ್ರು ಎರಡು ಹುಲಿಗಳು ನಮ್ಮ ರಾಜ್ಯ ಸರ್ಕಾರದಲ್ಲಿ, ಆಯ್ತಾ? ಇವ್ರೇನ್ ಮಾತಾಡ್ತಾರೆ? ಬಡವ್ರ ಮೊಟ್ಟೆನೂ ತಿಂದ್ರು, ಮಾಸ್ಕ್ನು ಬಿಡ್ಲಿಲ್ಲ, ಸ್ಯಾನಿಟೈಸರ್ನು ಬಿಡ್ಲಿಲ್ಲ, ಬಡವ್ರ ಬೆಡ್ಡಲ್ಲೇ ರಾಜಕೀಯ ಮಾಡಿದ್ರು. ಬಿಟ್ಕಾಯಿನ್ ಹಗರಣ ಜ್ಞಾಪಕಿಸ್ಕೊಳಕ್ ಹೇಳಿ, ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಬಗ್ಗೆ ಜ್ಞಾಪಕ ಮಾಡ್ಕೊಳಕ್ ಹೇಳಿ. ಅವ್ರಿಗೆ ಎಲ್ಲ ಮರ್ತು ಬಿಟ್ಟಿದಾರಂತ ಅವರು. PSI scam ಎಷ್ಟೋ ಅರ್ಹ ವಿದ್ಯಾರ್ಥಿಗಳು ಜೀವನ ಹಾಳು ಮಾಡಿದ್ರು ಇವರು. ಇವ್ರೇನ್ ಮಾತಾಡ್ತಾರೆ ಅಂತಿಮ ಯಾತ್ರೆ? ಇವ್ರು ಪಾದಯಾತ್ರೆ ಎಲ್ಲ ಮಾಡ್ತಾ ಇರೋದು ಅಂತಿಮ ಯಾತ್ರೆ ಮಾಡ್ತಾ ಇದ್ದಾರೆ ಇವರು. ಅವ್ರ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ, ಅದನ್ನ ನೋಡ್ಕೊಳಕ್ ಹೇಳಿ, ಆಮೇಲೆ ಕಂಡವ್ರ ತಟ್ಟೆ ನೋಡ್ಕೊಳ್ಳಿ ಅವರು.
ಇನ್ನೊಂದು ಹೇಳ್ತಿದ್ದಾರೆ ಬಿಜೆಪಿಯವರು, ನಾವ್ ಇಳಿಸೋದಲ್ಲ ಸಿದ್ದರಾಮಯ್ಯನವ್ರನ್ನ, ಸ್ವಪಕ್ಷದಲ್ಲೇ ಕೆಲವೊಂದಿಷ್ಟು ಜನ ಕಾದು ಕೂತಿದ್ದಾರೆ.
ಏನು ಅದೆಲ್ಲ ಶುದ್ಧ ಸುಳ್ಳು. ಹೇಳಿದ್ನಲ್ಲ, ಅವ್ರ ತಟ್ಟೆಯಲ್ಲಿ ಹೆಗ್ಣ ಬಿದ್ದು ಇದೆ. ಈ ಪಾದಯಾತ್ರೆಗೆ ಎಷ್ಟು ಜನ ವಿರೋಧ ಮಾಡಿದ್ರು? ಯತ್ನಾಳ್ ಅವ್ರು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ಅವ್ರ ಬಗ್ಗೆ ಅವ್ರು ಫಸ್ಟ್ ಕ್ಲಾರಿಟಿ ತಗೊಂಡು ಏನಂತ ಹೇಳ್ತಾರಲ್ಲ, ಒಂದು ಆತ್ಮಾವಲೋಕನ ಅವ್ರ ಪಕ್ಷದಲ್ಲಿ ಅವ್ರು ಮಾಡ್ಕೊಳ್ಳಿ, ಆಮೇಲೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡಲಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.